ಬಂದು ಬಂದು ಬಂದರ್ ಇಲ್ಲ ನಮ್ದು ಚಾಲು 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 ಅಂತೇವಿ ಹಿಂದೂ ಬಂಧು ಬಂದರ್ ಇಲ್ಲ ನಮ್ದು ಚಾಲು ಚಾಲು ಚಾಲೂ ಅಂತೇವಿ ಬಂದಿಲ್ಲ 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 ಚಾಲು ಐತಿ ಐತಿ ಚಲೋ ಐತಿ ನಿಮ್ಮ ಬೆಂಬಲದಲ್ಲಿ ತಾವು ಮೊಟ್ಟ ಮೊದಲ ಬಾರಿಗೆ ನಾನು ಇಡೀ ಕರ್ನಾಟಕ ಮಾಧ್ಯಮಕ್ಕೆ ನಾನು ಮನವಿ ಮಾಡ್ತೇನೆ ನಾವು ನಿಮ್ಮಷ್ಟು ಚಾನೆರ್ ಅಲ್ಲ ನಾವು ಆಟೋ ರಿಕ್ಷಾ ಚಾಲಕರು ಕಳಸಾ ಬಂಡೂರಿ ವಿಷಯ ಇರಬಹುದು ಮಾದಾಯಿ ವಿಷಯ ಇರಬಹುದು ಉತ್ತರ ಕರ್ನಾಟಕ ರೈತ ಪರ ವಿಷಯ ಇರಬಹುದು ಅಟೋ ವಿಷಯ ಇರಬಹುದು ಹತ್ತು ಹಲವಾರು ಬಂದ್ ಕರೆ ಕೊಟ್ಟಿದಿವೆ ಉಗ್ರ ಹೋರಾಟ ಮಾಡಿದ್ದೇವೆ ಜೈಲಿಗೆ ಹೋಗಿದ್ದೇವೆ ಆದ್ರೆ ಇವತ್ತು ಇಪ್ಪತ್ತಾರು ತಾರೀಕಿಗೆ ಕರ್ನಾಟಕ ಬಂದ್ ಅಂತ ಏನು ಹೇಳಿದ್ದಾರೆ ಈ ಕರ್ನಾಟಕ ಕಳಸವಾದಂತ ವಾಟರಾಲ್ ನಾಗರಾಜ್ ಸಾಹೇಬರು ಆದ್ರೆ ಉತ್ತರ ಕರ್ನಾಟಕ ಜನತೆಗೆ ಉತ್ತರ ಕರ್ನಾಟಕದ ಹೋರಾಟಗಾರರಿಗೆ ಯಾರು ವಿಶ್ವಾಸಕ್ಕೆ ತಗೋಲಾರ್ದೆ ಈ ಒಂದು ತರ ಮಲತಾಯಿ ದ್ರೋಹನ ಮಾಡ್ಲಿಕ್ಕೆ ಯಾರು ದ್ರೋಧ ಅಂದ್ರೆ ಅದು ವಾಟ್ರಾ ನಾಗರಾಜ್ ಅವರು ವಾಟ್ರಾಳ್ ಯಾಕಂದ್ರೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬಂದು ಬಂದು ಬಂದ್ರು ಇಲ್ಲ ನಮ್ದು ಚಲೋ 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 ಅಂತೀವಿ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ದಂಡಮ್ ಹುಬ್ಬಳ್ಳಿಯಲ್ಲಿ ಹೋರಾಟಗಾರನೇ ವಿಶ್ವಾಸಕ್ಕೆ ತಗೊಂಡಿಲ್ಲ ಏನು ಬಂದ ಇವತ್ತು ಬಂದನ್ನ ಬೆಂಬಲಿಸಿ ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಸಂತೋಷ ಆಗಲಿ ಚಲೋ ಆಗಲಿ ನಾವು ಬೇಡ ಅಂತ ಹೇಳ್ತಿಲ್ಲ ಆದರೆ ನೂರಕ್ಕೆ ನೂರಷ್ಟು ಯಾವುದೇ ರೀತಿ ಹೋರಾಟಗಾರರಿಗೆ ವಿಷಯ ಮುಟ್ಸಿಲ್ಲ ಹಾಗಾಗಿ ಈ ಬೆಂದಿಗೆ ನಮ್ದು ಬೆಂಬಲಿಲ್ಲ ವಿಶೇಷವಾಗಿ ಮಕ್ಕಳ ಶಾಲೆ ಎಕ್ಸಾಮ್ ನಡೀತಿದಾಗ ಪತ್ರಿಕೆ ಬರಿತಾ ಇದ್ದಾರೆ ಆ ಪತ್ರಿಕೆಗೆ ನಮ್ಮ ಆಟೋ ರಿಕ್ಷಾಗಳು ಬೇಕು ಆಟೋ ರಿಕ್ಷಾ ಚಾಲಕರ ಮಕ್ಕಳು ಹೋಗ್ತಾರೆ ಕೂಲಿ ಕೆಲಸ ಮಾಡೋ ಮಕ್ಕಳು ಹೋಗ್ತಾರೆ ಶ್ರೀಮಂತರ ಮಕ್ಕಳು ಹೋಗ್ತಾರೆ ಎಲ್ಲ ಮಕ್ಕಳಿಗೆ ಆಟೋ ಬೇಕು ಹಾಗಾಗಿ ನಾವು ಆಟೋನ ಚಾಲು ಇಟ್ಟಿದ್ದೇವೆ ಮುಂದೇನಾದ್ರೂ ಗಡಿ ಜಲ ನೆಲ ಭಾಷೆಗಾಗಿ ಇಡೀ ಆಟೋ ರಿಕ್ಷಾ ಚಾಲಕರು ನಾವು ಪ್ರಾಣ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ ನಾವು ವಾಟ್ರಾಲ್ ನಗರ ಸಭೆಗೆ ಮನವಿ ಮಾಡ್ಕೋತೇನೆ ಮುಂದುವಂಥದ್ದಲ್ಲಿ ಬಂದ ಬಂದ್ಕರೆ ಕೊಟ್ಟರೆ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಹೇಳಿ ಮಾಧ್ಯಮಕ್ಕೆ ನನಂದಿ ಮಾಡ್ಕೊಡ್ತೀವಿ ಸರ್ ನಾವು ಯಾರು ಅಂಗಡಿ ಕಾರು ಚಪ್ಪಲಿ ಅಂಗಡಿ ಅವರು ಪ್ರತಿಯೊಬ್ಬರು ನನ್ನ ಅಂತಮ್ಗಳಿಗೆ ಯಾರು ಬಂದ್ ಅಂತ ಹೂ ಕೊಡ್ತೇವೆ ಬಂದು ಬಂದು ಬಂದ್ರೆ ಇಲ್ಲ ನಮ್ದು ಚಾಲು ಚಲೋ ಚಾಲು ಅಂತೀವಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ